Raichur ಕದನ ಕ್ರಿಸ್ತಶಕ ಒಂದು ಸಾವಿರ ಐನೂರ ಇಪ್ಪತ್ತರಲ್ಲಿ ನಡೆದ ಮಹತ್ವಪೂರ್ಣ ಯುದ್ಧವಾಗಿದ್ದು, ಇದು ವಿಜಯನಗರ ಸಾಮ್ರಾಜ್ಯ ಮತ್ತು ಬಿಜಾಪುರದ ಆದಿಲ್ ಶಾಹಿ ಸುಲ್ತಾನರು ನಡುವಿನ ಶಕ್ತಿಯ ಪ್ರದರ್ಶನವಾಗಿತ್ತು. ಈ ಯುದ್ಧವು ಇಂದಿನ ಕರ್ನಾಟಕದ ರಾಯಚೂರು ಪಟ್ಟಣದಲ್ಲಿ ನಡೆಯಿತು. ರಾಯಚೂರು ಪ್ರದೇಶವು ವಿಜಯನಗರ ಸಾಮ್ರಾಜ್ಯ ಮತ್ತು ಬಿಜಾಪುರದ ಆದಿಲ್ ಶಾಹಿ ಸುಲ್ತಾನರ ನಡುವೆ ಬಹುದಿನಗಳಿಂದಲೂ ವಿವಾದಾತ್ಮಕ ಪ್ರದೇಶವಾಗಿತ್ತು. ಈ ಪ್ರದೇಶವು ಕೃಷ್ಣಾ ಮತ್ತು ತುಂಗಭದ್ರಾ ನದಿಗಳ ನಡುವೆ ಸ್ಥಿತವಾಗಿದೆ ಹಾಗೂ ಭೌಗೋಳಿಕವಾಗಿ ಹಾಗೂ ತಂತ್ರಯುಕ್ತವಾಗಿ ಪ್ರಮುಖ ಸ್ಥಾನದಲ್ಲಿತ್ತು. ಇಲ್ಲಿ ಇರುವ ರಾಯಚೂರು ಕೋಟೆಯು ಇಬ್ಬರು ಪರಸ್ಪರ ಆಳ್ವಿಕೆಗೆ ಬಹುಮಟ್ಟಿಗೆ ಪ್ರಮುಖವಾಗಿತ್ತು. ಹದಿನೈದನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯವು ದಕ್ಷಿಣ ಭಾರತದ ಶಕ್ತಿಶಾಲಿ ಸಾಮ್ರಾಜ್ಯವಾಗಿ ಬೆಳೆದು ಬಂದಿತು. ಈ ನಡುವೆ ಉತ್ತರ ದಕ್ಷಿಣ ದಿಕ್ಕಿನಲ್ಲಿ ಬಿಜಾಪುರದ ಆದಿಲ್ ಶಾಹಿ ವಂಶದ ಸುಲ್ತಾನರು ತಮ್ಮ ಪ್ರಭಾವವನ್ನು ವಿಸ್ತರಿಸಲು ಯತ್ನಿಸುತ್ತಿದ್ದರು. ಇದರ ಪರಿಣಾಮವಾಗಿ ರಾಯಚೂರು ಡೊಯಾಪ್ ಕೃಷ್ಣಾ ತುಂಗಭದ್ರಾ ನದಿಗಳ ಮಧ್ಯದ ಭೂಭಾಗ ವಾದಾಂತರಗಳಿಗೆ ದಾರಿತೀತಿತು. ಒಂದು ಸಾವಿರ ಐನೂರ ಹತ್ತರ ದಶಕದ ಹೊತ್ತಿಗೆ ವಿಜಯನಗರದ ಶಕ್ತಿಶಾಲಿ ಅರಸ ಶ್ರೀಕೃಷ್ಣದೇವರಾಯನು ಸಿಂಹಾಸನಾರೂಢನಾಗಿದ್ದ. ಆತನು ತನ್ನ ಸಾಮ್ರಾಜ್ಯದ ಭದ್ರತೆಗೆ ಮತ್ತು ವ್ಯಾಪಾರದ ಹಿತಾಸಕ್ತಿಗೆ ಈ ಪ್ರದೇಶದ ಮಹತ್ವವನ್ನು ಅರಿತಿದ್ದನು. ಬಿಜಾಪುರದ ಆಳ್ವಿಕೆಯಲ್ಲಿ ಇರುವ ರಾಯಚೂರು ಕೋಟೆಯನ್ನು ಗೆಲ್ಲುವುದು ಅವನಿಗೆ ಅತೀ ಅವಶ್ಯಕವಾಗಿತ್ತು.
ಈಗಾಗಲೇ ಬಿಜಾಪುರದ ಸುಲ್ತಾನ ಅಯಸ ಅಲಿ ಅದನ್ನು ಕಬಳಿಸಿಕೊಂಡಿದ್ದನು ಮತ್ತು ವಿಜಯನಗರದ ವ್ಯಾಪಾರದ ದಾರಿಗಳನ್ನು ತಡೆಯುತ್ತಿದ್ದ. ಇದರಿಂದಾಗಿ ಶ್ರೀಕೃಷ್ಣದೇವರಾಯನು ಸೇನೆಯನ್ನು ಕಳುಹಿಸಿ ರಾಯಚೂರನ್ನು ವಶಪಡಿಸಿಕೊಳ್ಳಲು ಸಜ್ಜಾದನು. ಈ ಕದನವು ವಿಜಯನಗರದ ರಾಜ ಶ್ರೀಕೃಷ್ಣದೇವರಾಯರು ನೇತೃತ್ವದಲ್ಲಿ ನಡೆದಿದ್ದು, ಅದರಲ್ಲಿ ವಿಜಯನಗರ ಪಡೆಗಳು ಬಿಜಾಪುರದ ಸೇನೆಯನ್ನು ಭಾರಿ ಸೋಲಿಗೆ ದೂಡಿದವು. ಈ ಗೆಲುವು ವಿಜಯನಗರ ಸಾಮ್ರಾಜ್ಯಕ್ಕೆ ರಾಯಚೂರು ದೋಲಿನ ನಿಯಂತ್ರಣವನ್ನು ಮರಳಿ ತಂದುಕೊಟ್ಟಿತು ಮತ್ತು ಬಿಜಾಪುರದ ಶಕ್ತಿಯನ್ನು ಪ್ರಮುಖವಾಗಿ ಕುಗ್ಗಿಸಿತು. ಬಿಜಾಪುರದ ಸೇನೆಗಳನ್ನು ಕೃಷ್ಣಾ ನದಿಯಾಚೆಗೆ ಹಿಮ್ಮೆಟ್ಟಿಸಲಾಯಿತು. ಈ ಯುದ್ಧವು ರಾಜಕೀಯ ಹಾಗೂ ಭೂಗೋಳೀಯ ಪಟಲದ ಮೇಲೆ ಮಹತ್ತರ ಪರಿಣಾಮ ಬೀರುವ ಮೂಲಕ ದಕ್ಷಿಣ ಭಾರತದ ರಾಜಕೀಯದಲ್ಲಿ ವಿಜಯನಗರದ ಪ್ರಾಬಲ್ಯವನ್ನು ಮತ್ತಷ್ಟು ಬಲಪಡಿಸಿತು. ವಿಜಯನಗರ ಸೇನೆಗೆ ಭಾರೀ ಜಯ ಲಭಿಸಿತು. ಬಿಜಾಪುರದ ಸೇನೆ ಸೋಲಿಸಲ್ಪಟ್ಟು, ಸುಲ್ತಾನನು ಕೃಷ್ಣಾ ನದಿಯ ಆಚೆಗೆ ಓಡಿಸಲ್ಪಟ್ಟನು. ಈ ಜಯದಿಂದ ಕೃಷ್ಣದೇವರಾಯನ ಸಾಮ್ರಾಜ್ಯವು ಹೆಚ್ಚಿನ ಶಕ್ತಿ, ಪ್ರಭಾವ ಮತ್ತು ಭದ್ರತೆ ಪಡೆಯಿತು. ರಾಯಚೂರು ರಾಜ್ಯ ವಿಜಯನಗರದ ಭಾಗವಾಯಿತು. ವಿಜಯನಗರದ ರಾಜ ಶ್ರೀಕೃಷ್ಣದೇವರಾಯರು ನೇತೃತ್ವದಲ್ಲಿ ಸಾಮ್ರಾಜ್ಯವು ಅತ್ಯುನ್ನತ ಶಿಖರಕ್ಕೆ ತಲುಪಿತು. ರಾಯಚೂರು ಕದನ ಒಂದು ಸಾವಿರದ ಐನೂರ ಇಪ್ಪತ್ತು ಬಿಜಾಪುರದ ಆದಿಲ್ ಶಾಹಿಯನ್ನು ಸೋಲಿಸಿ ರಾಯಚೂರುದೂರನ್ನು ಹಿಂದಕ್ಕೆ ಪಡೆದರು. ಒರಿಸ್ಸಾ ಮೇಲೆ ಮಿಂಚಿನ ದಾಳಿ, ಗಜಪತಿ ರಾಜ್ಯದ ಮೇಲೆ ಯುದ್ಧ ಮಾಡಿ ಕಟಕ ಕಟಕ್ ವರೆಗೆ ಯುದ್ಧವನ್ನೊಯ್ದರು. ವಿಶಾಲ ಸಾಮ್ರಾಜ್ಯ ಸ್ಥಾಪನೆ, ತನು ದಕ್ಷಿಣ ಭಾರತದ ಬಹುತೇಕ ಭಾಗವನ್ನು ತಮ್ಮ ನಿಯಂತ್ರಣಕ್ಕೆ ತಂದರು. ಆಂಧ್ರ, ಕರ್ನಾಟಕ, ತಮಿಳುನಾಡು ಮತ್ತು ಕೆಲವೊಂದು ಭಾಗಗಳು ಮಹಾರಾಷ್ಟ್ರದಿಂದ ಕೂಡಿದವು. ಅವರ ಆಳ್ವಿಕೆಯಲ್ಲಿ ವಿಜಯನಗರ ಸಾಮ್ರಾಜ್ಯವು ರಾಜಕೀಯ, ಆರ್ಥಿಕ ಹಾಗೂ ಸಾಂಸ್ಕೃತಿಕ ಉನ್ನತಿಯ ಅತ್ಯುನ್ನತ ಹಂತವನ್ನು ತಲುಪಿತ್ತು. ತಮ್ಮ ರಾಜಕೀಯ ಕಾರ್ಯತಂತ್ರ, ಯುದ್ಧಚಾತುರ್ಯ ಮತ್ತು ಜನಪಾಲನೆಯಿಂದ ಅವರು ಇತಿಹಾಸದಲ್ಲೇ ಮಹತ್ವಪೂರ್ಣ ಸ್ಥಾನವನ್ನು ಗಳಿಸಿದ್ದಾರೆ.